ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಟೋಟಲಾಗಿ ಯಾವ್ಯಾವ ಡಿಪೋದಲ್ಲಿ ಎಷ್ಟೆಷ್ಟು ಹುದ್ದೆ ಕರೆದಿದ್ದಾರೆ, ಆಮೇಲೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಮಾಹಿತಿ ಏನು ಬಂದಿದೆ. ಚಾಲಕ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಸೆವೆಂತು, ಟೆಂತು, ಏಳ್ತು ಪಾಸಾಗಿ ಕೂಡ ಹೆವಿ ವೆಹಿಕಲ್ ಲೈಸೆನ್ಸ್ ಇದ್ದದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಇರತಕ್ಕಂಥ ಹುದ್ದೆಗಳಾಗಿವೆ ಚಾಲಕ ಹುದ್ದೆಗಳು. ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರು ಕೂಡ ಇಬ್ಬರು ಅಪ್ಲೈ ಮಾಡಬಹುದಾಗಿದೆ. ಯಾವ್ಯಾವ ಜಿಲ್ಲೆಯಲ್ಲಿ ಹಾಗೂ ಯಾವ್ಯಾವ ಡಿಪೋದಲ್ಲಿ ಹುದ್ದೆ ಖಾಲಿವೆ, ಅವರು ಅಫಿಷಿಯಲ್ ಕಡೆ ಅಂತ ನೋಟಿಫಿಕೇಶನ್ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ ಫ್ರೆಂಡ್ಸ್, ನೇರವಾಗಿ ಪಿ ಡಿ ಎಫ್ ತೋರಿಸಿ ನಿಮಗೆ ಏನು ಮಾಹಿತಿ ಬಂದಿದೆ ನೋಡ್ಕೊಂಬರೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಬಸ್ ಚಾಲಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕೆ ಎಸ್ ಆರ್ ಸಿ ನೇಮಕಾತಿ ಆಗಿದೆ. ಇದು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿ ಮಾಡುತ್ತಿದ್ದು, ಆಸಕ್ತ ಇರುವ ಚಾಲಕರು ಅರ್ಜಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ವಿವಿಧ ಘಟಕದಲ್ಲಿ ಅಂದರೆ ಡಿಪೋದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಮೊದಲನೇದಾಗಿ ಹಾವೇರಿ ವಿಭಾಗ ಕೊಟ್ಟಿದ್ದಾರೆ. ಅಂದರೆ ಹಾವೇರಿ ಡಿಪೋದಲ್ಲಿ Haveri depot, Hirekere depot, Savanur depot ಹಾಗೂ ಹಾನಗಲ್ ಡಿಪೋ ಮತ್ತು ರಾಣೆಬೆನ್ನೂರು ಡಿಪೋ, ಬ್ಯಾಡಗಿ ಬ್ಯಾಡಗಿ ಡಿಪೋದಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ತಾವು ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಅದೇ ರೀತಿ ಇಲ್ಲಿ ನೆಕ್ಸ್ಟು ಹುಬ್ಬಳ್ಳಿ ಧಾರವಾಡ ಸಿಟಿ ವಿಭಾಗದಲ್ಲಿ ಧಾರವಾಡ ಸಿಟಿ ಡಿಪೋ, ಹುಬ್ಬಳ್ಳಿ ಸಿಟಿ ಇಲ್ಲಿರ್ತಕ್ಕಂಥ ಚಾಲಕ ಹುದ್ದೆಗಳಾಗಿವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ತಾವು ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಇನ್ನು ಧಾರವಾಡ ಗ್ರಾಮಾಂತರ ವಿಭಾಗದಲ್ಲಿ Dharwad depot, Ramdurg depot, Savadatti depot, Haliyal ಡಿಪೋದಲ್ಲಿ ಹಾಗೂ ದಾಂಡೇಲಿ ಡಿಪೋದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ತಾವು ಅರ್ಜಿ ಸಲ್ಲಿಸಬೇಕು ಸಲ್ಲಿಸ ಅರ್ಜಿ ಸಲ್ಲಿಸಬೇಕಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಮಾಹಿತಿ ಪಡ್ಕೋಬೋದು. ಇನ್ನು ಸೂಚನೆ ಕೊಟ್ಟಿದ್ದಾರೆ, ಶೇಕಡ ಮೂವತ್ತ್ಮೂರರಷ್ಟು ಮಹಿಳಾ ಅಭ್ಯರ್ಥಿಗಳಿಗೆ ಮೊದಲು ಆದ್ಯತೆ ಕಲ್ಪಿಸಿಕೊಳ್ಳೋದಂದರೆ ಮಹಿಳೆಯರು ಕೂಡ ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಹೆವಿ ಬ್ಯಾಚದ್ದು. ಆಮೇಲೆ ಇಲ್ಲಿ ಆಸಕ್ತಿ ಇರುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಈ ದಾಖಲೆಗಳನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಬೇಕಂದರೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ಕು, ಕನಿಷ್ಠ ಎರಡು ವರ್ಷ ಮೇಲ್ಪಟ್ಟು ಭಾರೀ ಗಾತ್ರದ ವಾಹನ ಚಾಲನಾ ಪರವಾನಗಿ ಕಡ್ಡಾಯವಾಗಿ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಮತ್ತು ಕನಿಷ್ಠ ಏಳನೇ ತರಗತಿ ಪಾಸಾಗಿರಬೇಕು, ಜೊತೆಗೆ ಅಂಕಪಟ್ಟಿ ಇರಬೇಕು ಮತ್ತು ಜಾತಿ ಪ್ರಮಾಣ ಪತ್ರ ಇರಬೇಕು, ಫಿಸಿಕಲ್ ಸರ್ಟಿಫಿಕೇಟ್ ಇರಬೇಕು ಮತ್ತು ಪೊಲೀಸ್ ವೆರಿಫಿಕೇಷನ್ ತೆಗೆಸಿರಬೇಕು, ಮೂರು ಭಾವಚಿತ್ರ ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಂತ ಕೊಟ್ಟಿದ್ದಾರೆ. ಪೂಜೆಯ ಸೆಕ್ಯೂರಿಟಿ ಸರ್ವಿಸ್ ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ. ಈ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋ. ಏನು ಈ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಈ ನಂಬರ್ಗೆ ತಾವು ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಇನ್ನು ಕೆಳಗಡೆ ಇನ್ನೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಬಸ್ ಚಾಲಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಇದು ಕೂಡ ಹೊರಗುತ್ತಿಗೆ ಆಧಾರದ ಮೇಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಆಸಕ್ತಿ ಇರುವ ಚಾಲಕರು ಅರ್ಜಿ ಸಲ್ಲಿಸಬಹುದು. ಕೆಳಗಿನ ವಿಭಾಗದ ಘಟಕದಲ್ಲಿ ಖಾಲಿರುವ ಹುದ್ದೆಗಳಿರ್ತಂದು ಕೊಟ್ಟಿದ್ದಾರೆ. ಬಳ್ಳಾರಿ ವಿಭಾಗದಲ್ಲಿ ಬಳ್ಳಾರಿ ಡಿಪೋ ಒಂದು ಎರಡು ಮೂರು, ಸಿರುಗುಪ್ಪ ಸಿರುಗುಪ್ಪೆ ಡಿಪೋ, ಸಂಡೂರು ಡಿಪೋ ಡಿಪೋ ಕುರುಗೋಡು ಡಿಪೋದಲ್ಲಿ ಹುದ್ದೆಗಳು ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಈ ನಂಬರ್ಗೆ ತಾವು ಮಾಹಿತಿ ಕಾಲ್ ಮಾಡಿ ಮಾಹಿತಿ ಪಡ್ಕೋಬೇಕಾಗತ್ತೆ. ಅದೇ ರೀತಿ ಕೊಪ್ಪಳ ವಿಭಾಗದ ಡಿಪೋದಲ್ಲಿ ಖಾಲಿರತಕ್ಕಂಥ ಹುದ್ದೆಗಳು Koppal depot, Kukanur depot, Kushtagi depot, Yelburga depot ಹಾಗೂ ಗಂಗಾವತಿ ಡಿಪೋದಲ್ಲಿ ಹುದ್ದೆಗಳು ಖಾಲಿ ಎಂದು ಕೊಟ್ಟಿದ್ದಾರೆ.
ಅಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳು ಈ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಹೊಸಪೇಟೆ ವಿಭಾಗದ Hosapete depot, Hagaribommanahalli depot, Hadagali depot, Harapanahalli depot, Kudligi ಡಿಪೋದಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಈ ನಂಬರ್ಗೆ ತಾವು ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಅದೇ ರೀತಿ ರಾಯಚೂರು ವಿಭಾಗದ ರಾಯಚೂರು ಒಂದು ಎರಡು ಮೂರು ಡಿಪೋದಲ್ಲಿ ಮಾನವಿ ಡಿಪೋ, ಸಿಂಧನೂರು ಡಿಪೋ ಹಾಗೂ ದೇವದುರ್ಗ ಡಿಪೋದಲ್ಲಿ ಕೂಡ ಚಾಲಕ ಹುದ್ದೆ ಖಾಲಿವೆ. ಅವರು ಕೂಡ ಈ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಸೂಚನೆ ಕೊಟ್ಟಿದ್ದರಲ್ಲಿ ಇಲ್ಲಿ ಕೂಡ ಶೇಕಡ ಮೂವತ್ತ್ಮೂರರಷ್ಟು ಅಭ್ಯರ್ಥಿ ಮಹಿಳಾ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಮಹಿಳೆಯರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಇನ್ನು ಆಸಕ್ತಿ ಇರುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಕೆಳಗಿನ ದಾಖಲಾತಿಗಳು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನಂದರೆ ಸೇಮ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ಕನಿಷ್ಠ ಎರಡು ವರ್ಷ ಮೇಲ್ಪಟ್ಟು ಭಾರಿ ಗಾತ್ರದ ವಾಹನ ಚಾಲ ಚಾಲನಾ ಪರವಾನಗಿ ಕಡ್ಡಾಯ ಹೊಂದಿರಬೇಕು. ಕನಿಷ್ಠ ಏಳರಿಂದ ಎಂಟು ಅಥವಾ ಹತ್ತನೇ ತರಗತಿ ಪಾಸಾಗಿರುವಂತೆ ಕೊಟ್ಟಿದ್ದಾರೆ. ಇನ್ನು ಕನಿಷ್ಠ ಏಳನೇ ತರಗತಿ ಪಾಸಾಗಿರಬೇಕು. ಇನ್ನು ಜಾತಿ ಪ್ರಮಾಣ ಪತ್ರ, ಫಿಸಿಕಲ್ ಸರ್ಟಿಫಿಕೇಟು ಮತ್ತು ಪೊಲೀಸ್ ವೆರಿಫಿಕೇಷನು, ಮೂರು ಫೋಟೋ ಬೇಕಂತ ಕೊಟ್ಟಿದ್ದಾರೆ, ಭಾವಚಿತ್ರ. ಇಷ್ಟು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿದೆ. ಇದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಖಾಲಿರ್ತಕ್ಕಂಥ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯಾಗಿದೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ತಾವು ಗುತ್ತಿಗೆ ಆಧಾರದ ಮೇಲೆ ಹೋಗ್ಬೇಕಂತಿದ್ದವರು. ಇಲ್ಲಿ ಅವರು ಯಾವುದೇ ರೀತಿ ಸ್ಯಾಲ್ರಿ ಏನೂ ಮೆನ್ಷನ್ ಮಾಡಿಲ್ಲ. ಕೇವಲ ಇಲ್ಲಿ ಯಾವ್ಯಾವ ಡಿಪೋದಲ್ಲಿ ಎಷ್ಟೆಷ್ಟು ಪೋಸ್ಟ್ ಪೋಸ್ಟ್ ಖಾಲಿವೆ, ಯಾವ ಡಿಪೋ ಕೊಟ್ಟಿದ್ದಾರೆ ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ತಾವು ನೇರವಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ನಮ್ಮ ವಾಟ್ಸಪ್ ಅಥವಾ ಒಂದು ಪತ್ರಿಕೆಯಲ್ಲಿ ಬಂದಂಥ ಒಂದು ಇನ್ಫಾರ್ಮೇಷನ್ ಆಗಿತ್ತು. ತಮಗೆ ಈ ಮಾಹಿತಿ ಶೇರ್ ಮಾಡಿದ್ದೇನೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.